ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ರಾಣೆಬೆನ್ನೂರಿನ special ಬಿರಂಜಿ ರೈಸ್ ಮತ್ತು ಅದರ ಜೊತೆಗೆ ಸ್ಪೆಷಲ್ ಆದ ಬ್ರಿಂಜಾಲ್ ಗ್ರೇವಿ ಹೇಗೆ ಮಾಡೋದಂತ ತೋರಿಸ್ತೀವಿ, ಬನ್ನಿ.
ಮೊದಲಿಗೆ ನಾವು ಅನ್ನ ಮಾಡ್ಕೋಬೇಕು. ಅನ್ನ ಮಾಡ್ಕೊಳಕ್ಕೆ ಈ ಗ್ಲಾಸಿಂದ 3 ಗ್ಲಾಸ್ ಅಕ್ಕಿ ನಾವಿಲ್ಲಿ ತೊಗೊಂಡೀವಿ. ಅದನ್ನು 2-3 ಸಲ ಸ್ವಚ್ಛಂಗೆ ತೊಳ್ಕೊಂಡು ನೆನೆ ಹಾಕಬೇಕು. ಇದು ಜೀರಾ ರೈಸಿಂದನೂ ಮಾಡ್ಬೋದು, ಅಥವಾ ನಿಮ್ಮ ಕಡೆ ಬಾಸುಮತಿ ಅಕ್ಕಿ ಇತ್ತಂದ್ರೆ ಅದರಲ್ಲಿಂದನೂ ಮಾಡ್ಕೋಬೋದು. ತೊಳೆದು ಸ್ವಚ್ಛಂಗೆ ನೆನೆಸಿ ಇಟ್ಕೊಂಡಿವಿ. ಮತ್ತು ಒಂದು ಬೌಲು ಬೆಣ್ಣೆ ಬೇಕು, ಬೆಣ್ಣಿನ ಇಂಪಾರ್ಟೆಂಟ್ ಇದಕ್ಕೆ. ಆಮೇಲೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ನೀವು ಎಷ್ಟು ಹಾಕ್ತೀರಿ ಅಷ್ಟು ಟೇಸ್ಟ್ ಚಲೋ ಬರ್ತೈತಿ. ಜಾಸ್ತಿ ಹಾಕಿದಷ್ಟು ಜಾಸ್ತಿ ಟೇಸ್ಟ್ ಬರ್ತೈತಿ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಸ್ವಲ್ಪ ಕರಿಬೇವು. ಆಮೇಲೆ ಇವೆಲ್ಲ ಮಸಾಲೆ ಸಾಮಾನು ಅದಕ್ಕೆ. ಇದು ಚಕ್ರ ಮಗ್ಗಿ 2, ಆಮೇಲೆ ದಾಲ್ಚಿನ್ನಿ ಸ್ವಲ್ಪ, ಲವಂಗ ಸ್ವಲ್ಪ, ಏಲಕ್ಕಿ 2, ಕಲ್ಲು, ಇದು ತೇಜ್ಪತ್ತ 1, ಗೋಡಂಬಿ ಸ್ವಲ್ಪ, ಮೆಣಸು ಸ್ವಲ್ಪ, ಇದು ಕಾಡು ಏಲಕ್ಕಿ ಇದು 1 ತೊಗೊಂಡೀವಿ. ಆಮೇಲೆ ಇಲ್ಲಿ ಜೀರಿಗೆ ಸ್ವಲ್ಪ, ಇದು ಹವಿಜ್ ಕಾಳು ಸ್ವಲ್ಪ. ಮೊದಲಿಗೆ ಹವಿಜ್ ಕಾಳನ್ನ ಹಾಕೋಬೇಕು. ಡ್ರೈ ರೋಸ್ಟ್ ಮಾಡಕತ್ತಾರೆ ಈಗ. ಡ್ರೈ ರೋಸ್ಟ್ ಮಾಡೋಕೆ ಹವಿಜ್ ಕಾಳನ್ನ ಹಾಕೋಬೇಕು. ಅವು ಬೆಚ್ಚಗಾದ್ಮೇಲೆ ಚಕ್ಕಿ ಹಾಕೋಬೇಕು. ಆಮೇಲೆ ಏಲಕ್ಕಿ, ಕಲ್ಲು, ಚಕ್ರ ಮಗ್ಗಿ ಹಾಕ್ಯಾರ, ಮೆಣಸು ಸ್ವಲ್ಪ, ಜೀರಿಗೆನೂ ಹಾಕ್ಕೊಂಡ್ರು. ಇವನ್ನೆಲ್ಲ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈಗ ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಹಿಂಗೆ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು ಇದನ್ನು. ಫಸ್ಟು ಒಂದು ಪಾತ್ರೆಗೆ ಬೆಣ್ಣೆ ಹಾಕ್ಕೊಳ್ಳೋಣ. ಇದೇನು ಅರ್ಧ ಬೌಲ್ ಬೆಣ್ಣೆ ತೊಗೊಂಡಿದ್ವಲ್ಲ, ಅದಷ್ಟು ಹಾಕಬೇಕು ಈಗ ಇದಕ್ಕೆ. ಇದು ಸ್ವಲ್ಪ ಕರಗಲಿ. ನಾವೀಗ ಇದಕ್ಕೆ ಎಣ್ಣೆ ಯೂಸ್ ಮಾಡಕತ್ತಿಲ್ಲ, ಪ್ಯೂರ್ ಬೆಣ್ಣೆ ಒಳಗೆ ಮಾಡಕತ್ತೀವಿ. ಬೆಣ್ಣೆ ಎಷ್ಟು ಹಾಕ್ತೀರಿ ಅಷ್ಟು ಟೇಸ್ಟ್ ಚಲೋ ಬರ್ತೈತಿ. ಇದು ಸ್ವಲ್ಪ ಕರಗು ಮಟ್ಟ ಅಷ್ಟೇ, ಫುಲ್ ಏನು ಇದು ಬಿಡುವ ಅವಶ್ಯಕತೆ ಇಲ್ಲ. ಕರಗು ಮಟ್ಟ ಅಷ್ಟೇ ಇದನ್ನು ಸ್ವಲ್ಪ ಬಿಟ್ಟು ಈಗ ಹಸಿಮೆಣ್ಸಿನ್ಕಾಯಿ ಏನು ಹೆಚ್ಚಿಟ್ಕೊಂಡಿದ್ವಲ್ಲ ಆ ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕೀಗ. ಆಮೇಲೆ ಇವು ಇಡೀ ಮಸಾಲೆ ಎಲ್ಲ ನಾ ತೋರಿಸಿದ್ನೆಲ್ಲ ಫಸ್ಟಿಗೆ, ಅವೆಲ್ಲ ಇಡೀ ಮಸಾಲೆ ಹಾಕ್ಬೇಕು ಇದಕ್ಕೆ. ಜೀರಿಗೆ, ಮೆಣಸು, ಚಕ್ಕಿ, ಲವಂಗ, ಕಲ್ಲು, ಇವೆಲ್ಲ ಇಡೀ ಮಸಾಲೆ ಪೌಡ್ರಿಗೂ ಹಾಕ್ಕೊಂಡಿದ್ವಿ ನಾವು. ಸ್ವಲ್ಪ ಒಗ್ಗರಣೆಗೆ ಏನು ತೆಗೆದಿಟ್ಕೊಂಡಿದ್ವಿ ಏಲಕ್ಕಿ, ಅದನ್ನು ಡೈರೆಕ್ಟ್ ಈಗ ಇದಕ್ಕೆ ಹಾಕಾಕತ್ತೀವಿ.
ಬೆಳ್ಳುಳ್ಳಿ ಹಾಕಾಕತ್ತೀವಿ. ಇದಕ್ಕೆ ನಾವು ಈರುಳ್ಳಿ ಯೂಸ ಮಾಡಕತ್ತಿಲ್ಲ, ಈರುಳ್ಳಿ ಹಾಕ್ಲಾರ್ದ ಮಾಡ್ಬೋದು ಇದನ್ನು. ಬರೇ ಬೆಳ್ಳುಳ್ಳಿ ಹಾಕ್ಕೊಂಡಿವಿ. ಸ್ವಲ್ಪ ಕರಿಬೇವು, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವು ಸ್ವಲ್ಪ ಫ್ರೈ ಆದಮೇಲೆ ಗೋಡಂಬಿ ಏನಿದ್ವಲ್ಲ ಅವನ್ನ ಹಾಕೋಬೇಕು. ಈಗ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಏನು ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಮಸಾಲೆ, ಗರಂ ಮಸಾಲೆ ಎಲ್ಲ, ಅದನ್ನ ಈಗ ಸ್ವಲ್ಪ ಹಾಕ್ಬೇಕು ಅದಕ್ಕೆ. ಈಗ ಮಸಾಲೆ ಹಾಕ್ಕೊಂಡ್ಮೇಲೆ ನೀರು ಹಾಕ್ಕೊಳ್ಳೋಣ ಅದಕ್ಕೆ. ನಾವು 3 ಗ್ಲಾಸ್ ಅಕ್ಕಿ ತೊಗೊಂಡಿದ್ವಲ್ಲ, ಒಂದು ಗ್ಲಾಸಿಗೆ ಒಂದೂವರೆ ಹಂಗೆ ನೀರು ಹಾಕ್ಕೋಬೇಕು. ನಾವು ಒಂದೂವರೆ ಗ್ಲಾಸ್ ಹಂಗೆ ನೀರು ಹಾಕ್ಕೋಬೇಕು. 3 ಗ್ಲಾಸ್ ಅಕ್ಕಿಗೆ 5 ಗ್ಲಾಸ್ ನೀರೀಗ ಹಾಕಿವಿ ನಾವೀಗ ಇದಕ್ಕೆ. ಹಾಕಿದ ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಆಮೇಲೆ ಇದು ಸ್ವಲ್ಪ ಕುದಿ, ಒಂದು ಕುದಿ ಬಂದಮೇಲೆ ಅಕ್ಕಿ ಹಾಕಿ ಮಿಕ್ಸ್ ಮಾಡಬೇಕು. ಈಗ ಒಂದು ಕುದಿ ಬಂದಮೇಲೆ ನಾವೇನು ತೊಳೆದು ಇಟ್ಕೊಂಡಿರ್ತೀವಲ್ಲ ಅಕ್ಕಿ, ಅದನ್ನು ಹಾಕಬೇಕು. ಈಗ ನಾವು ಇದನ್ನು ಕುಕ್ಕರ್ ಒಳಗೆ ಮಾಡ್ಕೊಳಕತ್ತೀವಿ. ಹೊರಗೆ ಹಂಗೆ ಪಾತ್ರೆ ಒಳಗೂ ಮಾಡ್ಕೊಬೋದು ನೀವು, ಕುಕ್ಕರ್ ಒಳಗೂ ಮಾಡ್ಕೊಬೋದು, ಎರಡೂ ಆಪ್ಷನ್ ಐತಿ. ಅಕ್ಕಿ ಹಾಕೊಂಡ್ಮೇಲೆ ಕೊತ್ತಂಬರಿ, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಬರೋ ತನಕ ಕೂಗಿಸ್ಕೋಬೇಕು ಇದನ್ನು. ಒಂದು ವಿಷಲ್ ಬರಬೇಕು, ಬಂದ ಈಗ ಆಫ್ ಮಾಡ್ಕೊಬೇಕು ಗ್ಯಾಸ್ನ. ನೆಕ್ಸ್ಟು ಬದ್ನೆಕಾಯಿ ಗ್ರೇವಿ ಮಾಡ್ಕೋಬೇಕು. ಅದಕ್ಕೆ ಬದ್ನೆಕಾಯಿ ಒಂದು 5 ಬದ್ನೆಕಾಯಿ ತೊಗೊಂಡೀವಿ. ಸಣ್ಣ ಸೈಜ್ ಇದ್ರೆ 5 ತೊಗೋರಿ, ದೊಡ್ಡ ಸೈಜ್ ಇದ್ದು ಅಂದ್ರೆ ಒಂದು 3 ತೊಗೋರಿ. ಆಮೇಲೆ ಈರುಳ್ಳಿ, ಹುಣಸೆ ಹಣ್ಣು, ಹಸಿಮೆಣಸಿನ್ಕಾಯಿ, ಟೊಮೆಟೊ, ಸ್ವಲ್ಪ ಅಲ್ಲ, ಒಂದು ಚಕ್ಕಿ, ಒಂದು ಲವಂಗ, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಆಮೇಲೆ ಸ್ವಲ್ಪ ತೆಂಗಿನಕಾಯಿ, ಹವಿಸ್ ಪುಡಿ, ಕೊತ್ತಂಬರಿ, ಸ್ವಲ್ಪ ಖಾರದ ಪುಡಿ. ಇದು ಆಪ್ಷನಲ್, ಬೇಕಂದ್ರೆ ಹಾಕ್ಕೋಬೋದು, ಬೇಡ ಅಂದ್ರೆ ಈ ಮೆಣಸಿನ್ಕಾಯಿ ಮೇಲೆ ಆದರೂ ನಡಿತೈತಿ. ಬೇಕು ಸ್ವಲ್ಪ ಖಾರ ಜಾಸ್ತಿ ಅನ್ನೋರು ಸ್ವಲ್ಪ ಟೇಸ್ಟಿಗೆ ಬೇಕಂದ್ರೆ ಹಾಕೋಬೋದು. ಮತ್ತಿದು ಹುರಿದಿದ್ದ ಶೇಂಗಾ, ಎಣ್ಣೆ ಒಳಗೆ ಕರ್ಕೊಂಡಿದ್ದು ಶೇಂಗಾ, ಇವೆಲ್ಲ ಬೇಕು ಬದ್ನೆಕಾಯಿ ಗ್ರೇವಿ ಮಾಡ್ಕೊಳಕ್ಕೆ. ಈಗ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಫಸ್ಟು ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈ ಈರುಳ್ಳಿ ಹೆಚ್ಚಿಟ್ಕೊಂಡಿರ್ತೀವಲ್ಲ, ಆ ಈರುಳ್ಳಿನ ಫ್ರೈ ಮಾಡೋಕೆ ಹಾಕಬೇಕು. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು, ಶುಂಠಿ ಹಾಕೋರಿ. ಇದು ಚಲೋತ್ನಾಗ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಪೇಸ್ಟ್ ಮಾಡ್ತೀವಿ ಈಗ. ಇದೆಲ್ಲ ಹುರ್ಕೊಂಡ್ಮೇಲೆ ಪೇಸ್ಟ್ ಮಾಡಬೇಕು. ಸ್ವಲ್ಪ ಫ್ರೈ ಆದಮೇಲೆ ಹವೀಜ ಪೌಡ್ರ್ ಹಾಕೋಬೇಕು ಅದಕ್ಕೆ.
ಟೊಮೆಟೊ, ಕಾಯಿ ತೆಂಗಿನಕಾಯಿನ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕಬೇಕು. ಫ್ರೈ ಆದಮೇಲೆ ಇವೇನು ಎಣ್ಣೆಗೆ ಕರೆದಿಟ್ಕೊಂಡಿರ್ತೀವಲ್ಲ ಅವು ಶೇಂಗಾ, ಹುಣಸೆಹಣ್ಣು, ಟೊಮೆಟೊನೂ ಹಾಕ್ಕೊಂಡಿವಿ, ಹುಣಸೆಹಣ್ಣು ತೊಗೊಂಡಿವಿ, ಎರಡು ಹಾಕ್ಕೊಂಡ್ರೆ ಟೇಸ್ಟ್ ಚಲೋ ಬರ್ತೈತಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು ಇದನ್ನು. ಬದ್ನೆಕಾಯಿ ಗ್ರೇವಿ ಮಾಡ್ಬೇಕಂದ್ರೆ ಇದನ್ನು ಪೇಸ್ಟ್ ಮಾಡ್ಕೊಂಡು ಆಮೇಲೆ ಗ್ರೇವಿ ಹೆಂಗೆ ಮಾಡೋದಂತ ನೋಡೋದು. ಈಗ ಗ್ರೇವಿ ಮಾಡ್ಕೊಳಕ್ಕೆ ಒಂದು ಪಾತ್ರೆಗೆ ಎಣ್ಣೆ ಹಾಕೋಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು ಈ ಗ್ರೇವಿ ಮಾಡೋಕ್ಕೆ. ಎಣ್ಣೆ ಜಾಸ್ತಿ ಇದ್ದಷ್ಟು ಟೇಸ್ಟ್ ಚಲೋ ಬರ್ತೈತಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕೋಬೇಕು. ಈಗ ಸಾಸಿವೆ ಸಿಡಿಯಾಕತ್ತಿಂದ ಈರುಳ್ಳಿ ಹಾಕೋಬೇಕು. ಸ್ವಲ್ಪ ಕರಿಬೇವು ಹಾಕೋಬೇಕು. ಈರುಳ್ಳಿ ಕರಿಬೇವು ಹಾಕಿ ಸ್ವಲ್ಪ ಫ್ರೈ ಮಾಡಿ. ಈಗ ಹೆಚ್ಚೇನು ಇಟ್ಕೊಂಡಿದ್ವಲ್ಲ ಬದ್ನೆಕಾಯಿನ ಅದನ್ನು ಈಗ ಹಾಕ್ಬೇಕು ಎಣ್ಣೆ ಒಳಗೆ. ಬದ್ನೆಕಾಯಿನ ಹೆಚ್ಚು ಹಿಂಗೆ ನೀರಾಗ ಹಾಕಿಟ್ಕೊಂಡ್ರೆ ಅವು ಕಪ್ಪಾಗೋದಿಲ್ಲ, ಕಲರ್ ಹಂಗೆ ಉಳಿತಾವೆ. ಎಣ್ಣೆ ಒಳಗೆ ಹಾಕ್ಬೇಕು ಈಗ. ಈಗ ಫ್ರೈ ಮಾಡ್ಬೇಕು ಬದ್ನೆಕಾಯಿ. ಸ್ವಲ್ಪ ಅರಿಶಿನ ಹಾಕೋಬೇಕು ಈಗ ಫ್ರೈ ಆಗೋ ಮುಂದೆ. ಸ್ವಲ್ಪ ಖಾರದ ಪುಡಿ. ನಾವೇನೀಗ ಬಿರಂಜಿ ರೈಸ್ ಮಾಡ್ಕೊಂಡ್ವಲ್ಲ ಅದಕ್ಕೆ ಇದು ಬದನೆಕಾಯಿ ಗ್ರೇವಿ ಕಾಂಬಿನೇಷನ್ ಇದು. ಸ್ವಲ್ಪ ಫ್ರೈ ಆಗಬೇಕು ಇದು. ಬದ್ನೆಕಾಯಿ ಸ್ವಲ್ಪ ಫ್ರೈ ಆಗೋ ಮಟ್ಟ ನಾವು ಅದನ್ನೇನು ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಫಸ್ಟಿಗೆ, ಅದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ರುಬ್ಬಿದ ಮೇಲೆ ಹಿಂಗೆ ಪೇಸ್ಟ್ ಆಗ್ಬೇಕು, ನೈಸಾಗಿ ಪೇಸ್ಟ್ ಆಗಬೇಕು. ಈಗ ರುಬ್ಬಿದ ಪೇಸ್ಟ್ ಏನಿತ್ತಲ್ಲ ಅದನ್ನು ಈ ಬದನೆಕಾಯಿಗೆ ಹಾಕ್ಕೋಬೇಕು. ಸ್ವಲ್ಪ ಉಪ್ಪು ಹಾಕೋಬೇಕು ರುಚಿಗೆ ತಕ್ಕಷ್ಟು. ಎಷ್ಟು ಬೇಕು ನಿಮಗೆ ಅಷ್ಟು ನೋಡಿಕೊಂಡು ಉಪ್ಪು ಹಾಕೋಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಕೂಡ ಸ್ವಲ್ಪ ನೀರು ನೋಡಿಕೊಂಡು ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕಷ್ಟು ಗ್ರೇವಿ ಕನ್ಸಿಸ್ಟೆನ್ಸಿಗೆ ನೀರನ್ನ ಹಾಕಿ ಬೆಳೆಸ್ಕೋಬೇಕು. ಮಿಕ್ಸ್ ಮಾಡಬೇಕು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಡೆಕೋರೇಷನಿಗೆ ಹಾಕಿ ಸ್ವಲ್ಪ ಕುದಿ ಒಂದು ಕುದಿ ಬರೋ ಮಟ್ಟ ಬಿಡಬೇಕು ಅದನ್ನು. ಈಗ ರೈಸು ಹೇಗಾಗೈತಿ ನೋಡೋಣ ಬರ್ರಿ. ಈಗ ಇದಕ್ಕೆ ಸ್ವಲ್ಪ ಬೆಣ್ಣೆ ಹಾಕೋಬೇಕು. ಒಗ್ಗರಣೆಗೂ ಹಾಕಿದ್ವಿ ನಾವು ಬೆಣ್ಣೆ. ಲಾಸ್ಟ್ ರೈಸ್ ರೆಡಿ ಆದಮೇಲೂ ಬೆಣ್ಣೆ ಹಾಕ್ಬೇಕು, ಅಂದ್ರೆ ಟೇಸ್ಟ್ ಭಾಳ ಚಲೋ ಬರ್ತೈತಿ.
ಬೆಣ್ಣೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊ. ನೋಡಿರಿ, ರೈಸ್ ಹೆಂಗೆ ಉದುರು ಉದುರಾಗಿ ಬಂದೈತಿ. ನೀರು ಕರೆಕ್ಟ್ ಅಳತಿ ಹಾಕ್ಕೊಂಡ್ವಿ ಅಂದ್ರೆ ಹಿಂಗೆ ರೈಸ್ ಮಿಜ್ಜಿ ಆಗೋದಿಲ್ಲ, ಉದುರು ಉದುರಾಗಿ ಬರ್ತೈತಿ. ಬಿರಂಜಿ ರೈಸ್ ಈಗ ರೆಡಿ ಆಗೈತಿ. ಈಗ ಪ್ಲೇಟಿಗೆ ಹಾಕ್ಕೊಳ್ಳೋಣ ಇದನ್ನು. ಹಾಂ, ಇಷ್ಟು ಗ್ರೇವಿ ಕನ್ಸಿಸ್ಟೆನ್ಸಿ ಆಗಬೇಕು. ಈಗ ರೆಡಿ ಆಗೈತಿ ಇದು. ಆ ಬಿರಂಜಿ ರೈಸಿಗೆ ಭಾಳ ಒಳ್ಳೆ ಕಾಂಬಿನೇಷನ್ ಇದು. ರಾಣೆಬೆನ್ನೂರು ಸೈಡೆಲ್ಲ ಇದನ್ನು ಭಾಳ ಫೇಮಸ್, ಆ ಕಡೆ ಮಾಡ್ತಾರೆ ಇದನ್ನು. ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತಿ. ಮನ್ಯಾಗ ಏನಾರ ಬರ್ಡೇ ಅಥವಾ ವೆಡ್ಡಿಂಗ್ ಆ್ಯನಿವರ್ಸರಿ ಹಂಗೇನಾರ ಇದ್ದಾಗ ಸ್ಪೆಷಲ್ ಮಾಡಬೇಕು ಅಂದಾಗ ಇದು ಭಾಳ ಒಳ್ಳೆ ಕಾಂಬಿನೇಷನ್. ಈಗ ಬಿರಂಜಿ ರೈಸ್ ಜೊತೆ ಬದ್ನೆಕಾಯಿ ಗ್ರೇವಿ ರೆಡಿ ಆಗೈತಿ.
ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.